ಅವಳು ಸಮೃದ್ಧಿಯ ಸಂಕೇತ, ಧರ್ಮದ ಆಧಾರ ಮತ್ತು ಮಾನವನಿಗೆ ಜೀವಧಾರೆ.
ವೇದಗಳಲ್ಲಿ ಹೇಳಲಾಗತ್ತೆ, ಗಾವೋ ವಿಶ್ವಸ್ಯ ಮಾತರಃ ಸರ್ವಭೂತಾನಂ ಗಾವಂ ಸರ್ವಸುಖಪ್ರದಃ. ಅಂದರೆ ಗೋವುಗಳು ವಿಶ್ವದ ಮಾತೆಯಂದಿರು.
ಅದು ಕಲೆಕ್ಷನ್ ತಗೊಳ್ಳಿ ಅಲ್ಲಿ.
ಶಾಸ್ತ್ರಗಳಲ್ಲಿ ಹೇಳಲಾಗತ್ತೆ, ಸ್ವಸ ಆದಿತ್ಯಾನಂ ಅಮೃತಸ್ಯ ನಾಭಿಹಿ. ಇಂದು ನಾವು ಸಮುದ್ರ ಮಥನದಿಂದ ಉದಯಿಸಿದ ಆ ದಿವ್ಯ ರತ್ನವಾದ ಕಾಮಧೇನುವಿನ ರೂಪವಾದ ಗೋವಿಗೆ ಪೂಜೆಯನ್ನ ಸಲ್ಲಿಸ್ತಾ ಇದ್ದೀವಿ. ಇದು
ಗೋಪೂಜೆಯ ಶ್ಲೋಕವನ್ನ ಹಾಡಬೇಕಾಗಿ ಕೇಳಿಕೊಳ್ತೇವೆ.
ಅಲ್ಲಿ
ಮತ್ತು ಈ ಕಾರ್ಯಕ್ರಮವನ್ನು ನಿರ್ವಹಿಸಲು ನಾನು ಸ್ನೇಹಿತ ಶ್ರೀರಾಮ್ರವನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.